ಕನ್ನಡ ಚಲನಚಿತ್ರರಂಗದಲ್ಲಿ ನಾಗಮಂಡಲ ಚಲನಚಿತ್ರವು ತನ್ನದೇ ಆದಂತಹ ಒಂದು ಹೊಸ ದಾಖಲೆಯನ್ನು ಸೃಷ್ಟಿಸಿದ್ದು ನಮ್ಮೆಲ್ಲರಿಗೂ ಕೂಡ ತಿಳಿದಿರುವಂತಹ ವಿಚಾರ. ಹಾಗೆ ನಾಗಮಂಡಲ ಚಲನಚಿತ್ರದಲ್ಲಿ ನಾಯಕಿಯಾಗಿ ಪಾತ್ರ ನಿರ್ವಹಿಸಿದ್ದಂತಹ ವಿಜಯಲಕ್ಷ್ಮಿಯವರನ್ನ ಯಾರೂ ಕೂಡ ಮರೆಯಲಾರರು. ಆಕೆಯ ಆ ಮನೋಜ್ಞವಾದಂತಹ ಒಂದು ಅಭಿನಯ ಎಲ್ಲರ ಮನಸೂರೆಗೊಂಡಿತ್ತು. ಹಾಗೆ ಆ ಒಂದು ಸಂದರ್ಭದಲ್ಲಿ ಕನ್ನಡ ಚಲನಚಿತ್ರ ರಂಗದಲ್ಲಿ ಉನ್ನತ ಸ್ಥಾನಕ್ಕೂ ಕೂಡ ವಿಜಯಲಕ್ಷ್ಮಿರವರು ಹೋಗಿದ್ದರು. ಆ ಚಲನಚಿತ್ರದ ನಂತರ ಅವರಿಗೆ ಅಪಾರವಾದಂತಹ ಬೇಡಿಕೆ ಇದ್ದಂತಹ ನಟಿಯೂ ಆಗಿದ್ರು. ಆದರೆ ಇತ್ತೀಚಿನ ಕೆಲ ತಿಂಗಳುಗಳಿಂದ ವಿಜಯಲಕ್ಷ್ಮಿರವರು ವಿವಿಧ ರೀತಿಯಾದಂತಹ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಹಾಗೆ ಆರ್ಥಿಕವಾಗಿಯೂ ಕೂಡ ಅವರು ತೀವ್ರವಾಗಿ ಕುಸಿದಿದ್ದಾರೆ. ಹಾಗಾಗಿ ಕನ್ನಡ ಚಲನಚಿತ್ರಕ್ಕೆ ತನಗೆ ಸಹಾಯ ಮಾಡುವಂತೆ ಅವರು ಅಂಗಲಾಚಿದ್ದನ್ನ ನಾವೆಲ್ಲರೂ ಕೂಡ ನೋಡಿದ್ದೇವೆ. ಆ ಒಂದು ಸಂದರ್ಭದಲ್ಲಿ ಕನ್ನಡ ಚಲನಚಿತ್ರದ ಹಲವು ನಟರು ಹಾಗೆ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯು ಕೂಡ ಅವರ ಸಹಾಯಕ್ಕೆ ಧಾವಿಸಿತ್ತು. ಇದೀಗ ಅವರ ಸಹಾಯಕ್ಕೆ ಆಗಮಿಸಿದ್ದಂತಹ ರವಿ ಪ್ರಕಾಶ್ ಎನ್ನುವರ ಮೇಲೆ ಇದೇ ವಿಜಯಲಕ್ಷ್ಮಿರವರು ಹಲವು ರೀತಿಯಾದಂತಹ ಗಂಭೀರವಾದಂತಹ ಆರೋಪಗಳನ್ನ ಮಾಡಿದ್ದಾರೆ. ಪದೇ ಪದೇ ನಮಗೆ ಫೋನ್ ಮಾಡಿದ್ದೇನೆ, ಮಾನಸಿಕವಾದಂತಹ ಹಿಂಸೆಯನ್ನ ನೀಡ್ತಿದ್ದಾರೆ ಎನ್ನುವುದರ ಮೂಲಕ ವಿಜಯಲಕ್ಷ್ಮಿರವರು ಮತ್ತೊಮ್ಮೆ ಚರ್ಚೆಗೆ ಗ್ರಾಸವಾಗಿದ್ದಾರೆ. ಆದರೆ ಇದಕ್ಕೆ ತಿರುಗೇಟು ನೀಡಿದಂತ ರವಿ ಪ್ರಕಾಶ್, ನಾನು ಅವರಿಗೆ 1 ಲಕ್ಷ ರೂಪಾಯಿಯನ್ನ ಸಹಾಯ ಮಾಡಿದ್ದೆ, ಅವರು ವಾಟ್ಸ್ಆಪ್ ಮುಖಾಂತರ ತನ್ನ ಬಳಿ ಹೆಚ್ಚಿನ ಒಡನಾಟವನ್ನು ಇಟ್ಕೊಂಡಿದ್ರು. ಹಾಗೆ ಚಾಟಿಂಗ್ ಮಾಡಿರುವಂತಹ ವಾಟ್ಸ್ಆಪ್ ನ ಎಲ್ಲ ಸಂದೇಶಗಳನ್ನು ಕೂಡ ಮಾಧ್ಯಮಗಳಿಗೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಆ ವಿವಾದ ಏನಪ್ಪಾ ಅನ್ನೋದನ್ನ ನೋಡೋಣ ಬನ್ನಿ.
ಆಗ್ತಿದೆ ಅಂತ ಹೇಳಬೇಕು ಅಂತಿದ್ದೆ. But in between there is a problem crop up. ಅದೇನು ಅಂದರೆ, I think ರವಿ ಪ್ರಕಾಶ್ ಅಂತ ಒಬ್ಬ ವ್ಯಕ್ತಿ came over to help and 1 lakh help ಮಾಡಿಬಿಟ್ಟು, ಆಮೇಲೆ ಮಾರನೇ ದಿವಸ ಅಂದರೆ, because ನನಗೆ ಟ್ರೀಟ್ಮೆಂಟಲ್ಲಿ ನನಗೆ medicines and I am not able to cope with anything. ನಾನು ನನ್ನ ಇದರಲ್ಲಿದ್ದೀನಿ. ಇವರು ಫುಲ್ಲಾಗಿ ಬಂದುಬಿಟ್ಟು ಅವರು ಫ್ಯಾಮಿಲಿಲೆಲ್ಲ ಕರ್ಕೊಂಡು ಬಂದುಬಿಟ್ಟು ಅಲ್ಲಿ ಜಯದೇವಲ್ಲಿ ತುಂಬ ನ್ಯೂಸೆನ್ಸ್ ಮಾಡ್ಕೊಂಡು ಕೂತಿದ್ರು. So I told my sister, please ಅವ್ರು ಬರೋದು ಬೇಡ, because ನನ್ನ ಟ್ರೀಟ್ಮೆಂಟೆಲ್ಲ ಏನೂ ಟೆನ್ಷನ್ಸ್ ಆಗೋದು ಬೇಡ ಅಂತ. He's been calling up and giving me lot of trouble. ತುಂಬ ಟೆನ್ಷನ್ ಕೊಟ್ಕೊಂಡು, ಆಮೇಲೆ ನಮ್ಮ ಅಕ್ಕನ ಬೈದ್ಬಿಟ್ಟು, ಮೆಸೇಜಸ್ ಕೊಟ್ಕೊಂಡು, ಎಲ್ಲ ತುಂಬ ಹ್ಯಾರಾಸ್ ಮಾಡ್ಕೊಂಡು ಕೂತಿದ್ದಾರೆ. ಆ್ಯಂಡ್ ರೈಟ್ ನಾವು ನನಗೆ ಇವತ್ತು ಬೆಳಗ್ಗೆನೂ ಮತ್ತೆ ಫೋನ್ ಮಾಡಿಕೊಂಡು ತುಂಬ ಜಯದೇವಾಗ ನಾನು ಡೈರೆಕ್ಟಾಗಿ ಹೋದೆ, ನೀವು ಎಲ್ಲಿದ್ದೀರಾ ಅಂತ. He's give me lot of tension. And ಒಂದು ವಿಷಯ ಹೇಳ್ತಿದ್ದೀನಿ, I immediately call the Bama Harish sir call ಮಾಡಿದೆ. ಸರ್ ಪಾಪ ಹೀಸ್ ಇನ್ ಥಿಂಗ್ ಆರ್ಟಿಸ್ಟ್ ಯೂನಿಯನ್ಗೂ ನಾನು ತಿಳಿಸ್ತಾ ಇದ್ದೀನಿ. I am actually undergoing treatment for hypertension. ನನಗೆ ಯಾರು ಇದನ್ನು ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ.
ಇದಕ್ಕೆ ತಿರುಗೇಟು ನೀಡಿದಂತ ರವಿ ಪ್ರಕಾಶ್ ಅವರು, ನಾನು ಯಾವತ್ತೂ ಕೂಡ ಅನುಚಿತವಾಗಿ ವರ್ತಿಸಿಲ್ಲ, ಅವರು ನನ್ನ ಬಳಿ ಎಷ್ಟೊಂದು ಬಾರಿ ಚಾಟಿಂಗ್ ಮಾಡಿದ್ದಾರೆ ಅನ್ನೋದನ್ನ ಮಾಧ್ಯಮಗಳಿಗೆ ಬಿಡುಗಡೆ ಮಾಡಿದ್ದಾರೆ.
ನಾನೇನು ಮಾಡಿದೆ, ಆಯಿತು ಮೇಡಮ್ don't worry ನಾನು ಕೊಡ್ತೀನಿ ಅಂತ ಹೇಳಿ ಹೋಗಿ 1 ಲ್ಯಾಕ್ ಕೊಟ್ಬಿಟ್ಟು ಬಂದಿದ್ದೀನಿ ನಾನು. ಕೊಟ್ಬಿಟ್ಟು ಆ ರಿಸೆಪ್ಷನಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡಿ ಕೊಟ್ಬಿಟ್ಟು, ಯಾರಿಗೂ ಹೇಳಬೇಡಿ ಮೇಡಮ್ ನಾನು ಕೊಟ್ಟಿದ್ದೀನಿ ಅಂತ ಬಂದುಬಿಟ್ಟೆ ನಾನು, ಇಷ್ಟೇ. ಆಮೇಲೆ ಡಿಸ್ಚಾರ್ಜ್ ಆದ್ರ ಅಂತ ಒಂದು ಸರಿ ಫೋನ್ ಮಾಡಿದ್ದೀನಿ ನೆಕ್ಸ್ಟ್ ಡೇ. ಆಮೇಲೆ ಹೇಗೆ ಹುಷಾರಾಗಿದ್ದಾರಾ, ಪರವಾಗಿಲ್ವಾ, ನೆನ್ನೆ ಡಿಸ್ಚಾರ್ಜ್ ಆಗಬೇಕಾಗಿತ್ತಲ್ವ, ಇನ್ನೇನಾರು ಬೇಕಿದ್ದರೆ ಹೇಳಿ ಮೇಡಮ್, ನಮ್ಗೆ ಹೆಲ್ಪ್ ಬೇಕಿದ್ರೆ ನಾವು ಕೊಡ್ತೀವಿ ಅಂತ 1 ಲ್ಯಾಕ್ ಕೊಟ್ಟ ಮೇಲೂ ನಾನು ಮಾತಾಡಿದ್ದೀನಿ ಒಂದೆರಡು ಸರಿ. ಆಮೇಲೆ ಮೂರನೇ ದಿನ ಶನಿವಾರ ಮೆಸೇಜ್ ಹಾಕ್ತಾರೆ, ಪ್ಲೀಸ್ ಕಮ್, ಅಲ್ಲ ಶನಿವಾರ ಬೆಳಿಗ್ಗೆ ಮಲ್ಯ ಹಾಸ್ಪಿಟ್ಲಲ್ಲಿ ನಮಗೆ ಗಲಾಟೆ ಮಾಡಿ ಓಡಿಸ್ಬಿಟ್ರು ಅಂತ ಮೆಸೇಜ್ ಹಾಕ್ತಾರೆ. ನನ್ನ ಹತ್ರ ಮೆಸೇಜ್ ನಾನು ಏನೇನು ಹೇಳ್ತಾ ಇದ್ದೀನಿ ಪ್ರತಿಯೊಂದಕ್ಕೂ ಮೆಸೇಜಸ್ ಇದೆ, ಪ್ರೂಫ್ ಅವರ ಮೊಬೈಲಿಂದ ಬಂದಿರೋದು. ನಾನೇನು ಮಾಡ್ತೀನಿ, ಹೌದಾ, ಓಹೋ ಈ ಥರ ಆಗೋಯ್ತಾ ಅಂತ. ಮಧ್ಯಾಹ್ನ ನೋಡಿದ್ರೆ please come to Jayadeva hospital sir, ನಾವು we are coming over there ಅಂತ 2 ಸರಿ ಮೆಸೇಜ್ ಹಾಕಿದ್ರು 3 ಗಂಟೆ ಸಮಯದಲ್ಲಿ. ನಾನು ತಕ್ಷಣ ಮನೇಲಿ ಹೌದಾ ಜಯದೇವಾಗ ಬರ್ತಾ ಇದ್ದಾರೆ, ಏನು ಪ್ರಾಬ್ಲಮ್ ಸರ್ ಬನ್ನಿ ಸರ್ ಅಂತ ಮತ್ತೆ ಮೆಸೇಜ್ ಹಾಕಿದ್ಮೇಲೆ ನಾನು ಹೋದೆ. ಹೋಗಿ ICUನಲ್ಲಿ ಫಸ್ಟ್ ಟೈಮ್ ವಿಜಯಲಕ್ಷ್ಮಿ ಅವ್ರನ್ನ ನಾನು ಲೈವಾಗಿ ನೋಡಿದ್ದಲ್ಲಿ ಕಣ್ಣಲ್ಲಿ ನೀರು ಹಾಕ್ಕೊಂಡು ಕೈ ಮುಗಿದು ದೇವ್ರ ಥರ ನೀವು 1 ಲಕ್ಷ ಕೊಟ್ಟಿದ್ದೀರಿ, ನಮ್ಗೆ ಯಾರೂ ಸಹಾಯ ಮಾಡಿಲ್ಲ ಇಂಡಸ್ಟ್ರಿನಲ್ಲಿ, ದಯವಿಟ್ಟು ನಾವು ಬರೀ ಲೇಡೀಸ್ ಇದ್ವಿ, ನಮಗೊಂಚೂರು ಆಧಾರವಾಗಿ ಒಂದು 3-4 ದಿನ ನಿಂತ್ಕೊಳ್ಳಿ ಸರ್, ಆರೋಗ್ಯದಲ್ಲಿ ಚೇತರಿಸ್ಕೊಂಡು ನಾನು ಕೆಲಸ ಶುರು ಮಾಡ್ಕೋತೀನಿ. ಎಲ್ಲರೂ ನಂಗೆ ಟೆನ್ಷನ್ ಕೊಡ್ತಾಯಿದ್ದಾರೆ, ಸಿನಿಮಾ ಚೇಂಬರಿಂದ ಟೆನ್ಷನ್ ಕೊಡ್ತಾಯಿದ್ದಾರೆ, ಮೀಡಿಯಾದವ್ರು ಟೆನ್ಷನ್ ಕೊಡ್ತಾಯಿದ್ದಾರೆ ಅಂತ ಹೇಳಿದ್ದಾರೆ. ನನ್ನ ಹತ್ರ ಆಡಿಯೋ ರೆಕಾರ್ಡಿಂಗ್ ಇದೆ, ಫೋನಲ್ಲಿ ಹೇಳಿದ್ದಾರೆ. ನಾನೇನು ಮಾಡಿದೆ, ಆಯಿತು ಮೇಡಮ್ ಅಂದ್ಬಿಟ್ಟು ಅವರಿಗೆ ಊಟ ತಿಂಡಿ ಆಗಲಿ ಅಥವಾ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿ ಏನೋ ಒಂದು ಹೇಳೋದಾಗಲಿ, ಅವ್ರ ಸಿಸ್ಟ್ರೇ ನಮ್ಮ ರಿಲೇಟಿವ್ ಇವರು ಅಂತ ಹೇಳಿಬಿಟ್ಟು ಇಂಟ್ರೊಡ್ಯೂಸ್ ಮಾಡಿ ಡಾಕ್ಟರ್ ನಾಗೇಶ್ ಅಂತ ಇವ್ರನ್ನ ನೋಡ್ಕೊಂಡು ಅವ್ರು ICUನಲ್ಲಿ ಎಮರ್ಜೆನ್ಸಿನಲ್ಲಿ ಜಯದೇವ್ ಹಾಸ್ಪಿಟ್ಲಲ್ಲಿ ಅವ್ರಿಗೆ ನನ್ನ ರಿಲೇಟಿವ್ ಅಂತ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದಾರೆ. ಹೌದಾ ಅಂತ ಅವ್ರು ನನಗೆ ಪಾಪ ಅವ್ರ ಕೊರೋನರಿ ಆರ್ಟರಿ ಡೈಲ್ಯೂಷನ್ ಆಗಿದೆ, ಇದು ಹೀಗಂದರೆ ಹೀಗೆ ಅಂತ ಅವರೆಲ್ಲ ಎಕ್ಸ್ಪ್ಲೈನ್. ರವಿ ಪ್ರಕಾಶ್ ಹತ್ರ ಇದೆಲ್ಲ ನಡೆಯಲ್ಲ, ನಾವೆಲ್ಲ ವ್ಯಾಲ್ಯೂಸು, ಎಥಿಕ್ಸು, ಮೊರೆಲ್ ಇಟ್ಕೊಂಡು ಬದುಕ್ತಾ ಇದ್ದೀವಿ. ಏನು ಅಂದ್ಕೊಂಡ್ಬಿಟ್ಟಿದ್ದಾರೆ, ಒಂದು ಆರ್ಟಿಸ್ಟ್ ಅಂತ ನಾವು ಅವ್ರಿಗೆ ಬೆಲೆ ಕೊಟ್ಟಿದ್ದೀವಿ. ಅವ್ರು ಆಮೇಲೆ ಪೊಲೀಸ್ನವರು ಫೋನ್ ಮಾಡಿದ್ಮೇಲೆ ನಾನು ಹೋಗಬೇಕು, it's my duty. ಹೋದ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿಕೊಂಡೆ, ಹೋಗಿದ್ದೀನಿ, ಅವ್ರಿಗೆ ಮೆಸೇಜಸ್ ಎಲ್ಲ ತೋರಿಸಿದ್ದೀನಿ, ಕಂಪ್ಲೇಂಟು ತೊಗೊಂಡೋಗಿದ್ದೆ. ಅವ್ರೇನು ರೈಟಿಂಗಲ್ಲಿ ಕಂಪ್ಲೇಂಟ್ ಕೊಟ್ಟಿಲ್ಲಂತೆ, ಕೊಟ್ಟರೆ ನೋಡೋಣ, ಕೊಟ್ಟರೆ ನಾನು ಮುಂದುವರಿತೀನಿ, ಅವ್ರು ಎಲ್ಲೋಗಲಿ ಒಂದು ಸ್ಟೆಪ್ ಮೇಲೆ ಹೋಗ್ತೀನಿ.
ಮೂರು ಜನ ಹೆಂಗಸ್ರು ಬದುಕು ಯಾವ ಥರ ಕಾಣಿಸ್ತಾ ಇದೆ ನಿಮಗೆಲ್ಲ? ಯಾವ ಕೇಳಿದ್ದ 1 ಲಕ್ಷಕ್ಕೂ ನಾನು ನೆಮ್ಮದಿಗೂ ಹೇಗೆ ತರಿಸ್ತೀರಾ ಇವಾಗ ನನ್ನ ಬಿಪಿನ ನಾರ್ಮಲ್ಸಿಗೆ? I believe in the press, I will tell you, and I believe in the police, I believe in the artist union. Next Bama Harish ಸರ್ಗೆ ಇದನ್ನು ಹ್ಯಾಂಡ್ ಓವರ್ ಮಾಡ್ತೀನಿ. ನಾವು one thing I tell you, ನಾನು ಈ ಮಣ್ಣಿನ ಹುಡುಗಿ, ಓಕೆನಾ? ನೀವು ಇಳಿದ್ರೆ ನನಗೆ ತೊಂದರೆ ಕೊಡಬೇಕು ಅಂತ ನಾನು ನನ್ನ ಇಡೀ Karnataka will come stand by me ಅಂತಲೇ ಹೇಳ್ತಿದ್ದೀನಿ. And Ravi Prakash, whoever you are and whoever is bloody backing you, I am telling you, ನನ್ನ ಹತ್ರ ಬೇಡ.